ಅಮ್ಮ, ಯಾರಿದು ಈ ರೇಂಜಿಗೆ ಮಲಗಿರೋದು? ಅಪ್ಪನೋ ಅಮ್ಮನೋ? I strongly believe ಗಂಡ್ಮಕ್ಳೇ ಸ್ಟ್ರಾಂಗು Guru. Let's see. ತಾತ ಎದ್ದೇಳು ತಾತ, ನಿಧಾನ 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 ಹಿಡ್ಕೊಳ ಫಿರು. ತಾತ ಕಾಲಿನ ನೋವಾಗೈತಾ? ತೆಗಿ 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 ತೆಗಿ. ಬಟ್ಟೆ ಹಾಕಿಲ್ಲ, ಬಟ್ಟೆ ಇಲ್ಲ ತಾತಗೆ. ಭಯ ಫಸ್ಟು ನೀರು ತಂದು, ವಾಟ್ರ್ ವಾಟ್ರ್ ವಾಟ್ರ್. ಅಣ್ಣ ನೀರು ವಾಟ್ರ್ ತಗೊಂಬಣ್ಣ. ಏನಾಗತ್ತೆ?
ಇಲ್ಲ, ನಾನು ನೋಡಿದೆ, ಗಾಯ ಆಗೈತೆ.
ಕುಡಿ ಕುಡಿ ತಾತ ಕುಡಿ, ಅದು ನಿಮ್ದೆ ತಗೊಳ್ಳಿ.
ಸೈಡಿ ಬರ್ರಿ.
ತಾತ ಸ್ನಾನ ಮಾಡ್ತೀಯಾ? ಸ್ನಾನ ತೆಗೆದು ಬಿಡೋಣ ಎಲ್ಲ ಕೂದಲು. ಆ ಕೂದಲು ಕೂದಲು ತೆಗೆದು ಬಿಡೋಣ ಎಲ್ಲ. Hey guys, have a good day. ಇವ್ರ ಹೆಸರು ಗೌಡ ಅಂತ. ಇವರಿಗೆ ಪಾರ್ಶಿ ಹೊಡೆದಿದೆ, ಮಾತಾಡೋಕ್ಕಾಗಲ್ಲ, ಕೈ ಸರಿ ಇಲ್ಲ, ಎದ್ದು ಓಡಾಡೋಕ್ಕಾಗಲ್ಲ. ಇವ್ರು ಕೂತಿರೋ ಜಾಗದಲ್ಲೇ ಯಾರಾದರೂ ಊಟ ಕೊಟ್ಟರೆ ಊಟ ಮಾಡ್ತಾರೆ, ಇಲ್ಲಾಂದರೆ ಅದು ಕೂಡ ಇಲ್ಲ. ಈಗ ಟೈಮ್ 11:30 ಆಗಿದೆ. ಟು ಬಿ ಫ್ರ್ಯಾಂಕ್, ನಿಮ್ಮೆಲ್ಲರ ಹತ್ರ ಓಪನ್ ಆಗಿ ಮಾತಾಡ್ತೀನಿ, ಬೇಜಾರಾದ್ರೂ ಪರವಾಗಿಲ್ಲ. ಈ ರೋಡಲ್ಲಿ 3 ಕಾಲೇಜ್ಗಳಿದೆ, ಎಷ್ಟೊಂದು ಲೆಕ್ಚರ್ಗಳು, ಎಷ್ಟೊಂದು ಸ್ಟೂಡೆಂಟ್ಗಳು ಹೋಗ್ತಾ ಇರ್ತೀರಾ, ಬರ್ತಾ ಇರ್ತೀರಾ, ವೆಲ್ ಎಜುಕೇಟೆಡ್ಗಳು ಹೋಗ್ತಿರ್ತೀರಾ, ಬರ್ತಿರ್ತೀರಾ, ಎಂತೆಂಥ ದೊಡ್ಡ ದೊಡ್ಡ ಸರ್ಟಿಫಿಕೇಟ್ಗಳೆಲ್ಲ ಇರುತ್ತೆ ನಿಮ್ಮ ಹತ್ರ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಈಗಿನ ಹುಡುಗರು ಹುಡುಗಿರು ಹ್ಯುಮ್ಯಾನಿಟಿ, ಆಮೇಲೆ ಈ ಕ್ಯಾರೆಕ್ಟ್ರು, ಆ್ಯಟಿಟ್ಯೂಡು, ಈ ವಾಟ್ಸಪ್ ಸ್ಟೇಟಸ್ ಹಾಕ್ಕೊಂಡು ರುಬ್ತಿರ್ತೀರಪ್ಪ. ಇವಾಗ ತೋರಿಸ್ರಿ ನಿಮ್ಮ ಆ್ಯಟಿಟ್ಯೂಡು, ಕ್ಯಾರೆಕ್ಟ್ರು, ಹ್ಯುಮ್ಯಾನಿಟಿನ. ಅಷ್ಟೊಂದು ಓದಿ ಏನ್ರಿ ಬಂತು ನಿಮಗೆ ಯೂಸು? ಅದನ್ನೆಲ್ಲ ಎತ್ಕೊಂಡೋಗಿ ಸುಟ್ಟಾಕ್ರಿ ನೀವು. ಈ ಸ್ಟೇಟಸ್ ಹಾಕ್ತಿರಲ್ಲ, ನಿಮಗೆ ಏನು ಹೇಳ್ಬೇಕೋ ಗೊತ್ತಿಲ್ಲ. ಇಂಥ ರೋಡಲ್ಲೇ ಮಲಗಿರ್ತಾರೆ, ಇವ್ರು ರೋಡ್ ಬಿಟ್ಟು ಎಲ್ಲೂ ಮಲಗಿಲ್ಲ. ಟೈಮ್ 11:30 ಆಗಿದೆ. ಯಾರಿಗಾದ್ರೂ ಒಬ್ರಿಗಾದ್ರೂ ಕೇಳಬೇಕು ಅನ್ನೋ ಸೆನ್ಸ್ ಇದೆನಾ? ಮಾನವೀಯತೆ ಅನ್ನೋದು ಯಾರಿಗಾದ್ರೂ ಇದ್ದಿದ್ರೆ ಒಬ್ಬರಾದ್ರೂ ಕೇಳ್ತಿದ್ರಿ. ನೀವು ಅಷ್ಟೊಂದು ಓದಿ ಏನ್ರಿ ಬಂತು ಯೂಸು? ಎಲ್ಲ ಸ್ಕೂಲಲ್ಲೇ ಹೇಳ್ಕೊಡೋದೊಂದೇ, ಜನ ಗಣ ಮನ ಅಧಿನಾಯಕ ಜಯ, ನಾವೆಲ್ಲರೂ ಒಂದೇ, ಒಂದೇ ಮಾತರಂ, ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ. ಯಾರಾದ್ರೂ ಸ್ಕೂಲಲ್ಲಿ ಬೇರೆ ಏನಾದರೂ ಹೇಳ್ಕೊಟ್ಟಿದ್ದಾರೆ? ನಮ್ಮ ಸ್ಕೂಲಂತೂ ಇದನ್ನೇ ಹೇಳ್ಕೊಟ್ಟಿದ್ದಾರಪ್ಪ. ಅದಕ್ಕೆ ನಾವು ಕಾರ್ ಸೈಡ್ಗೆ ಹಾಕಿದ್ದೀವಿ, ಇಲ್ಲಿ ನಿಂತಿದ್ದೀವಿ. ಗೈಸ್, ನಾನು ಕೇಳ್ತಿರೋದೊಂದೇ, ಯಾರಿಗೋ ಏನೋ ಹೇಳಬೇಕು ಅಂತ ಹೇಳ್ತಿಲ್ಲ, ನಿಮ್ಮೆಲ್ಲರ ಹತ್ರನೂ ಓಪನ್ ಆಗೇ ಹೇಳ್ತೀನಿ, ಕೈ ಮುಗಿದು ಕೇಳ್ಕೊತೀನಿ ತಮ್ಮೆಲ್ಲರಲ್ಲೂ. ಈ ಥರ ಇರೋರು ಕಂಡ್ರೆ ದಯಮಾಡಿ ಇಂಥವ್ರಿಗೆ ಒಂದೇ ಒಂದು ಹೊತ್ತಿನ ಊಟ ಕೊಡಿ, 2 ಇಡ್ಲಿ ಕೊಡಿ, ಒಂದೇ 2 ನಿಮಿಷ ಟೈಮ್ ಸ್ಪೆಂಡ್ ಮಾಡಿ. ಇವರೊಬ್ಬರೇ ಅಲ್ಲ, ನಾವೆಲ್ಲರೂ ಇದ್ದೀವಿ. ಮಾನವೀಯತೆ ಅನ್ನೋದು ಸ್ಟೇಟಸ್ಸಿಗೆ ಮಾತ್ರ ಸೀಮಿತ ಆಗಬಾರ್ದು, ಪ್ರಾಕ್ಟಿಕಲ್ ಆಗೂ ಇರಲಿ ಅಂತ ನಾನು ಕೇಳ್ಕೊತಿದ್ದೀನಿ ತಮ್ಮೆಲ್ಲರಲ್ಲೂ. ನೆಕ್ಸ್ಟ್ ಟೈಮಿಂದ ಯಾರಾದರೂ ಸಹಾಯ ಮಾಡ್ತೀವಿ, ನಾನು ಹೇಳಿರೋ ಸರಿ ಇದೆ ಅನ್ನೋರು ತಪ್ಪದೇ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ತಿಳಿಸಿ, ಇದೇ ಥರ ಸಹಾಯ ಮಾಡೋಕ್ಕೆ ಹೇಳಿ, ತಪ್ಪದೇ ಶೇರ್ ಮಾಡ್ತೀರಾ ಅಂತ ಅನ್ಕೋತಿದ್ದೀವಿ.
ತಾತ, ಇಬ್ರು ಸೇರಿ ಒಂದೊಂದು ಮದುವೆ ಆಗ್ಬಿಡೋಣ. ಆ ನಂಗೂ ಮದುವೆ ಆಗಿಲ್ಲ, ನಿಂಗೆ ಮದುವೆ ಆಗತ್ತಿಲ್ಲ. ಹಾ, ಆಗೋಣ. ಇವ್ರನ್ನ ಆಲ್ರೆಡಿ ನಾವು ಒನ್ ಟೈಮ್ ಆಶ್ರಮಕ್ಕೆ ಕಳಿಸಿದ್ವಿ, ಬಟ್ ಅಲ್ಲಿ ಸೆಟ್ ಆಗಿಲ್ಲ ಅಂತ ಆಚೆ ಕಡೆ ಬಂದಿದ್ದಾರೆ. ಕೊನೆಯವರೆಗೂ ವಿಡಿಯೋ ನೋಡಿ, ನಿಮಗೆ ಅರ್ಥ ಆಗುತ್ತೆ. ನಾವು asharama ಅಂದ ತಕ್ಷಣ ಇವ್ರು ನಮ್ಮನ್ನ ಟಚ್ ಕೂಡ ಮಾಡಕ್ ಬಿಡ್ತಿಲ್ಲ. ಆಶ್ರಮಕ್ಕೆ ಹೋಗೋಣ, ಮದುವೆ ಆಗೋಣ? ಮದುವೆ ಆಗೋಣ, ಆಶ್ರಮಕ್ಕೆ ಹೋಗೋಣ? ಹಾಂ, ಏನು ಬೇಕು? ಏನು ಬೇಕು? ಅದು ಬಿಟ್ಟು, ಅದು ಬಿಟ್ಟು. ತಾತ, ಆಶ್ರಮಕ್ಕೆ ಹೋಗೋಣ? ಆಶ್ರಮ, ಆಶ್ರಮ, ಆಶ್ರಮಕ್ಕೆ ಹೋಗೋಣ? ಹಾಂ, ಮಕ್ಕಳೆಲ್ಲಿ? ಮಕ್ಕಳು ಗೋವಿಂದ. ಮದುವೆ, ವೈಫು, ಹೆಂಡ್ತಿ, ಅಪ್ಪ ಅಮ್ಮ ಯಾರು ಇಲ್ಲ? ಹಾಂ, ಕರ್ಕೊಂಬರ್ನ ಹೋಗಿ. ನಿಮ್ಮ ಅಣ್ಣ, ತಮ್ಮ, ಅಣ್ಣ, ತಮ್ಮ, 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 ಅಕ್ಕ ಯಾರು ಇಲ್ಲ? తెలుగునా కన్నడనా? తెలుగు వచ్చా? మాట్లాడతావా? మాట్లాడు. మీ తమ్ముడు ఎక్కడ? తెలుసా తెలీదా? ಊಟ ಮಾಡ್ತೇವೆ ಮತ್ತೆ ತರ್ಸ್ಲಾ? ಹಾಂ, ಅವರೇ ಕ್ರೈಸ್. ಊಟ ಮಾಡಲಿಲ್ಲ ಅಂದ್ರೆ ಹಾಗೆ ಹೇಳ್ತೀನಿ, ಈಗ ಹೇಳಲ್ಲ ನಾನು. ಮಾಡ್ತೀನಿ. మీ ఇల్లు ఎక్కడ? ఇల్లు, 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 ಮನೆ, ಮನೆ, ಮನೆ. ಹೋಗ್ಲಿ, ಆಶ್ರಮಕ್ಕೆ ಹೋಗ್ಬಿಡೋಣ ಸುಮ್ಮನೆ. ಹಾಂ, ಶಿವಾಜಿ ರೇಂಜಿಗದಿ, ರಜನಿಕಾಂತ್ ರೇಂಜಿಗದಿ, ಅದನ್ನೆಲ್ಲ ಯೋಚನೆ ಮಾಡಬೇಡ. ಆಶ್ರಮಕ್ಕೆಲ್ಲ ಬಾ, ಆಶ್ರಮಕ್ಕೆಲ್ಲ ಬಾ. ತಾಡ್ ತಾಡ್ ತಾಡ್. ತುಂಬ ಜನ ಕಂಪ್ಲೇಂಟ್ ಮಾಡ್ತಾ ಇದ್ದೀರಾ ಫೋನ್ ತೆಗಿತಿಲ್ಲ ಅಂತ. ಸಾರಿ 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 ಸಾರಿ. ಮೇಲ್ಗಡೆ ಒಂದು ವಾಟ್ಸಪ್ ನಂಬರ್ ಇದೆ, 8660210206. ಅದಕ್ಕೆ ಟೆಕ್ಸ್ಟ್ ಮಾಡಿ, ಖಂಡಿತ ನಾನು ಆ ಟೆಕ್ಸ್ಟಿಗೆ ರಿಪ್ಲೈ ಮಾಡಿರ್ತೀನಿ. So have a safe day guys, bye bye bye. Sorry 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 sorry. ನಮ್ಮದು ಮೇಲ್ಗಡೆ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಇದೆ, ಅಲ್ಲೂ ಕೂಡ ಫಾಲೋ ಮಾಡಿ. Have a safe day guys, bye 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 bye.